ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ನನ್ನ ವಿಷಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇದುವರೆಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ವಿಷಯವನ್ನು ಮುಂದುವರಿಸ್ತೀನಿ. ಇವತ್ತು ಸ್ವಲ್ಪ ಬೇರೆ ವಿಷಯದ ಬಗ್ಗೆ ಹೇಳಬೇಕಂತ ಹೊರಟಿದ್ದೆ ಸ್ನೇಹಿತರೆ. ಅದಂದರೆ, ಬದ್ಧ ಎದುರಾಳಿಯಾಗಿರುವಂತಹ ಪಾಕಿಸ್ತಾನವನ್ನು ಭಾರತ ಕ್ರಿಕೆಟ್ ತಂಡ ಸೋಲಿಸಿತು. ಒಂದು ಕಾಲ ಇತ್ತು, 1980s, 90s ಆ ಟೈಮ್ನಲ್ಲಿ. 83 ಒಳಗೇನು ಇಂಡಿಯಾ ವರ್ಲ್ಡ್ ಕಪ್ ಗೆಲ್ತು, ಆವಾಗಿನಿಂದ ಒಂದು ಸ್ವಲ್ಪ ಕ್ರಿಕೆಟ್ ಹುಚ್ಚು ಭಾರತದಲ್ಲಿ ವಿಪರೀತವಾಗಾಯಿತು ಅಂತ ಹೇಳ್ಬೋದು. ನಮ್ಮ ಮೊದಲೇ ಹೇಳ್ದಂಗೆ 80s 90s ಒಳಗೆ ವರ್ಲ್ಡ್ ಕಪ್ನಲ್ಲಿ ಭಾರತ ಪಾಕಿಸ್ತಾನ ಸೋಲಿಸಿದ ಕೂಡಲೇ ಭಾರಿ ಸಂತಸ ಆಗ್ತಿತ್ತು. ಆ ಟೈಮ್ನಲ್ಲಿ ಅಕಸ್ಮಾತ್ ಇವರು ಸೆಮಿಫೈನಲ್, ಫೈನಲ್ ಸೋತ್ರೂ, ಏ ನಮ್ಮವ್ರು ವರ್ಲ್ಡ್ ಕಪ್ ಹೊಡೆದಾಗಿದೆ ಬಿಡು, ಪಾಕಿಸ್ತಾನವನ್ನು ಸೋಲಿಸಿದ್ದಾರೆ ಅಂತ ಸಮಾಧಾನ ಪಟ್ಕೋತಿದ್ವಿ. ಆದರೆ ತದನಂತರ ಭಾರತ ಕ್ರಿಕೆಟ್ ತಂಡದ ಸ್ವರೂಪ ಬದಲಾಯಿತು. ಸೌರವ್ ಗಂಗೂಲಿ, ಮಹೇಂದ್ರ ಸಿಂಗ್ ಧೋನಿ ಮುಂತಾದವರ ನಾಯಕತ್ವದ ಅಡಿಯಲ್ಲಿ Bharat Australia, New Zealand, South Africa, England ತರಹದ ಗುಣಮಟ್ಟದ ತಂಡವಾಗಿ ಮಾರ್ಪಟ್ಟಿತು. ಅದಕ್ಕೆ ಮೊದಲು 2007ರ T20 ವಿಶ್ವಕಪ್ ಗೆದ್ದಿದ್ದು, ದಕ್ಷಿಣ ಆಫ್ರಿಕಾದಲ್ಲಾದ ವಿಶ್ವಕಪ್ ಗೆದ್ದಿದ್ದು, ವಿದೇಶಿ ದ್ವಿಪಕ್ಷೀಯ ಸರಣಿಗಳಲ್ಲಿ ಗೆಲುವು ಗೆಲುವು ಗೆದ್ಕೋತ ಗೆಲುವು ಕಾಣುತ್ತಾ ಹೊರಟಿದ್ದು. ತದನಂತರ 2011ರ 50-50 ಓವರ್ನ ವಿಶ್ವಕಪ್ ಭಾರತದಲ್ಲೇ ನಡೆದಂತಹದ್ದು ಗೆದ್ದಿದ್ದು. ತದನಂತರ 2013ರ ಇಂಗ್ಲೆಂಡಲ್ಲೇ ನಡೆದ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿದ್ದು. ಆವಾಗಿನಿಂದ ಭಾರತದ ಮೇಲೆ ICC ಟೂರ್ನಿಗಳಲ್ಲಿ ನಿರೀಕ್ಷೆಗಳು ಹೆಚ್ಚಾಕೋತಾನೆ ಹೋದವು. 2017ರಲ್ಲಿ ಇದೇ ಪಾಕಿಸ್ತಾನದ ವಿರುದ್ಧ ಚಾಂಪಿಯನ್ಸ್ ಟ್ರೋಫಿಯ ಫೈನಲಲ್ಲಿ ಸೋತಿದ್ದ ಭಾರತ ಇವತ್ತು ಚಾಂಪಿಯನ್ಸ್ ಟ್ರೋಫಿಯ ಗೆಲುವಿನ ನಂತರ ಸೇಡು ತೀರಿಸಿಕೊಳ್ಳಲು ಯಶಸ್ವಿಯಾಯಿತು. ವಿಚಿತ್ರವೆಂದರೆ 2017ರ ಚಾಂಪಿಯನ್ಸ್ ಟ್ರೋಫಿ ನಂತರ ನಡೆದಿದ್ದಿಲ್ಲ. ಈಗ 8 ವರ್ಷದ ನಂತರ ಅದೇ ಪಾಕಿಸ್ತಾನದಲ್ಲೇ ನಡೆದಿತ್ತು. ಬಟ್ ಭಾರತ ಪಾಕಿಸ್ತಾನಕ್ಕೆ ಭದ್ರತೆ ಕಾರಣಗಳಿಂದಾಗಿ ಹೋಗದೇ ಇದ್ದಿದ್ದರಿಂದ ದುಬೈನಲ್ಲಿ ಇವತ್ತು ಪಂದ್ಯ ನಡೀತು. ಈ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರು ಚೆನ್ನಾಗಿ ಆಡಿದ್ರು, ಸೆಂಚುರಿ ಮಾಡಿದ್ರು. ಸದ್ಯ ಅವ್ರ ಫಾರ್ಮ್ ಬಗ್ಗೆ ಬಹಳಷ್ಟು ಮಂದಿ ಅವರ ಆಟದ ಬಗ್ಗೆ ಪ್ರಶ್ನೆಗಳನ್ನೆತ್ತಿದ್ರು ಮತ್ತು ಹಾಗೂ ಅವ್ರನ್ನ ತಂಡದಲ್ಲಿ ಇಟ್ಕೊಳ್ಳೋ ಬಗ್ಗೆಯೂ ಕ್ವಶನ್ ಮಾರ್ಕ್ ಎದ್ದಿತ್ತು. ಅದಕ್ಕೆ ಉತ್ತರ ಎನ್ನುವಂತೆ ಇವತ್ತು ಅವರು ಚೆನ್ನಾಗಿ ಆಡಿದ್ರು.
ಒಂದು ನಿರೀಕ್ಷೆ ಏನು ರೋಹಿತ್ ಶರ್ಮಾ ನಾಯಕನಾಗಿ ಅವ್ರ ಮೇಲೆ ಇಟ್ಟುಕೊಂಡಿದ್ದರು. ವಿರಾಟ್ ಕೊಹ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಅಲ್ಲದೆ ಕೋಟಿ ಕೋಟಿ ಜನರೇನು ಅವರ ಅಭಿಮಾನಿಗಳಾಯಿತು, ಭಾರತದ ಕ್ರಿಕೆಟ್ ಪ್ರೇಮಿಗಳಾಯಿತು, ಅವರ ಮೇಲೆ ಇಟ್ಟಿದ್ದ ನಿರೀಕ್ಷೆಯನ್ನು ವಿರಾಟ್ ಕೊಹ್ಲಿ ಅವರು ಹುಸಿ ಮಾಡಲಿಲ್ಲ, ಚೆನ್ನಾಗಿ ಆಡಿದ್ರು. ಹೀಗಾಗಿ ಸದ್ಯದಲ್ಲಿ ಚಾಂಪಿಯನ್ಸ್ ಟ್ರೋಫಿಯಿಂದ ಪಾಕಿಸ್ತಾನ ಬಹುತೇಕ ಹೊರಗೆ ಹೋದಂತಾಗಿದೆ. ಡಿಫೆಂಡಿಂಗ್ ಚಾಂಪಿಯನ್ಸ್ ಆಗಿದ್ದ ಪಾಕಿಸ್ತಾನ ಈ ಸಲ ಫಸ್ಟ್ ರೌಂಡಲ್ಲೇ ಹೊರಗೆ ಹೋದಂಗೆ ಆಗಿದೆ. ಇನ್ನೇನಾದ್ರು ಪವಾಡನೇ ನಡೆದ್ರೆ ಮಾತ್ರ ಪಾಕಿಸ್ತಾನ ಸೆಮಿಫೈನಲ್ಲಿಗೆ ಹೋಗ್ಬೋದು. ಆ್ಯಕ್ಚುಲಿ ಇದು ನಾಕೌಟ್ ಹಂತದಲ್ಲಿ ಸೋತರೆ ಹೊರಗೆ ಹೋಗುವಂಥ ಟೂರ್ನಿನೇ. ಅಂದರೆ ಎಲ್ಲದೂ ಒಂದು ಇಂಪಾರ್ಟೆಂಟ್ ಮ್ಯಾಚೇ ಇದು. ಚಾಂಪಿಯನ್ಸ್ ಟ್ರೋಫಿ ಅಂದರೆ ಫಾರ್ಮೆಟೇ ಆ ಥರ ಇದೆ. ಒಂದು ಸೋತ್ರೂ ಹೆಚ್ಚು ಕಡಿಮೆ ಡೌಟೇ. ಅದರಲ್ಲಿ ಎರಡು ಸೋತ್ಬಿಟ್ರಿ ಈಗ ಪಾಕಿಸ್ತಾನದವರು. ಹೀಗಾಗಿ ಅವರು ಸೆಮಿಫೈನಲ್ ಬಹುತೇಕ ಅವ್ರ ಕನಸೇ, ಯಾಕಂದರೆ ಅವರು ಹೋಗ್ಲಿಕ್ಕೆ ಆಗೋದಿಲ್ಲ. ಒಂದು ಗ್ರೂಪಲ್ಲಿ ಎರಡೇ ಸ್ಥಾನ, ಸಾರಿ, ಎರಡೇ ತಂಡ ಹೋಗೋದು. ಅದರಲ್ಲಿ ನ್ಯೂಜಿಲೆಂಡು, ಇಂಡಿಯಾ ಹೋಗ್ತಾರೆ, ಪಾಕಿಸ್ತಾನ, ಬಾಂಗ್ಲಾದೇಶ ಮನೆಗೆ ಹೋಗ್ಬೋದು. ಇನ್ನು ಬಿ ಗ್ರೂಪ್ನಲ್ಲಿ ನಿನ್ನೆ ಆಸ್ಟ್ರೇಲಿಯಾ ಗೆಲ್ತು. ಅದು ಯಾವಾಗೂ ಸ್ಟ್ರಾಂಗೇ ICC ಟೂರ್ನಿಯಲ್ಲಿ. ಅದು ಇಂಡಿಯಾದಲ್ಲಿ 2000 ಏನು ಹೋದ ಸಲ 2024ರಲ್ಲಿ ನಡೆದಿತ್ತು. ಭಾರತವನ್ನು ಸೋಲಿಸಿ 50-50 ಓವರ್ಗಳ ಹೊಸ ಚಾಂಪಿಯನ್ ಆಗಿ ಹೊರಹೊಮ್ಮಿತ್ತು. ನಿನ್ನೆ ಅವರು ಇಂಗ್ಲೆಂಡ್ ವಿರುದ್ಧ ಆಡಿದ್ದು ನೋಡಿಬಿಟ್ರೆ ಅದೇ ರೀತಿ ಅದೇ ಆಟನೇ ಅವ್ರು ಮುಂದುವರ್ಸ್ದಂಗೆ ಕಾಣ್ತಾ ಇದೆ. ಹೀಗಾಗಿ ಈಗ ಮ್ಯಾಚ್ಗಳು ಕಳೀತಾ ಇದ್ದಂಗೆ ಚಾಂಪಿಯನ್ಸ್ ಟ್ರೋಫಿ ಬಹಳ ಕುತೂಹಲ ಘಟ್ಟಕ್ಕೆ ತೆರಳ್ತಾ ಇದೆ. ಈ ಭಾರತದ ಪಂದ್ಯ ಈಗ ಬರೋ ಭಾನುವಾರ ಮತ್ತೆ ಇದೆ. ಅದರಲ್ಲಿ ಸೋತ್ರೂ ಏನು ಭಾರತಕ್ಕೇನು ಮೋಸ್ಟ್ಲಿ ತೊಂದರೆ ಆಗಿರಲಿಕ್ಕಿಲ್ಲ. ಬಟ್ ಈ ಗ್ರೂಪ್ನಲ್ಲಿ ಫಸ್ಟು, ಸೆಕೆಂಡು ರ್ಯಾಂಕನ್ನು ಅದು ನಿರ್ಧರಿಸುತ್ತೆ ಅಂತ ಅನಿಸುತ್ತೆ. ಇಂಡಿಯಾದವ್ರು ಗೆದ್ದರೆ ಪ್ರಥಮ ಸ್ಥಾನದಲ್ಲಿ ಇವರು ಸೆಮಿಫೈನಲಿಗೆ ಹೋಗ್ತಾರೆ. ನ್ಯೂಜಿಲೆಂಡ್ ಸೆಕೆಂಡಿಗೆ ಬರುತ್ತೆ ಮೋಸ್ಟ್ಲಿ. ಅಂದರೆ ಬಾಂಗ್ಲಾದೇಶ, ನಾಳೆ ಬಾಂಗ್ಲಾದೇಶ ನ್ಯೂಜಿಲೆಂಡು ಇದೆಯಲ್ಲ, ಅದರಲ್ಲಿ ನ್ಯೂಜಿಲೆಂಡ್ ಗೆದ್ದರೆ ನೋಡಬೇಕು, ಇನ್ನೊಂದು ಸ್ವಲ್ಪ ದಿವಸ ಆಗುತ್ತೆ. ಒಟ್ಟಿನಲ್ಲಿ ಏನೇ ಆದರೂ ಕ್ರಿಕೆಟ್ ಪ್ರೇಮಿಗಳಿಗೆಲ್ಲ ಇವತ್ತು ಬಹಳ ಸಂತಸದ ದಿನ. ಬದ್ಧ ವೈರಿ ಪಾಕಿಸ್ತಾನವನ್ನು ಭಾರತ ಸೋಲಿಸಿದ್ದಕ್ಕೆ ಹೆಚ್ಚು ಕಡಿಮೆ ಎಲ್ಲ ಕಡೆ ಪಟಾಕಿ ಹಂಚಿ ಪಾರ್ಟಿ ಮಾಡಿ ಸಂಭ್ರಮಿಸಿರ್ತಾರೆ. ಪಾಕಿಸ್ತಾನದಲ್ಲಿ ಎಷ್ಟು ಟಿವಿಗಳನ್ನು ಹೊಡೆದ್ರೋ ಏನೋ ಗೊತ್ತಿಲ್ಲ. ಇನ್ನೊಂದು 2 ದಿವಸದಲ್ಲಿ ಪೇಪರಲ್ಲಿ ಬಂದಾಗ ಗೊತ್ತಾಗತ್ತೆ. ಇಲ್ಲ ಆರ್ಥಿಕ ಸಮಸ್ಯೆಯಿಂದಾಗಿ ಟಿವಿ ಹೊಡೆದಿದ್ರೋ ಇಲ್ವೋ ಈ ಸಲ ಡೌಟು, ನೋಡ್ಬೇಕು ಇನ್ನು ಏನೇನಾಗತ್ತೆ. ಬಟ್ ಹಿಂದಕ್ಕೆಲ್ಲ ಭಾರತದ ವಿರುದ್ಧ ಪಾಕಿಸ್ತಾನ ಸೋತಾಗ ಟಿವಿಗಳನ್ನು ಭಾಳ ಹೊಡಿತಿದ್ರು ಅಂತ ಸುದ್ದಿ ಆಗ್ತಿತ್ತು. ನೋಡೋಣ ಏನೇನಾಗತ್ತೆ. ಇಲ್ಲಿ ಭಾರತದಲ್ಲಿರುವಂತಹ ಸ್ವಲ್ಪ ಎಡಪಂಥೀಯ ಪಾಕ್ ಪರ ಇರುವಂತಹ ಪ್ರೇಮಿಗಳಿಗೆಲ್ಲ ಒಂದು ಸ್ವಲ್ಪ ಇವತ್ತು ದುಃಖದ ದಿನ ಹಾಗೂ ನಿರಾಶಾದಾಯಕ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರೇನೇ ಆಗಲಿ, ಒಟ್ಟು ನಮಗಂತೂ ಕಟ್ಟ ದೇಶಭಕ್ತರಿಗಂತೂ ಇವತ್ತು ಭಾರಿ ನೆನಪಿನಲ್ಲಿಡುವಂತಹ ದಿನ. ಹೀಗಾಗಿ ಭಾರತಕ್ಕೆ ನಾವು ಶುಭ ಹಾರೈಸೋಣ. ಇನ್ನೂ ಹೆಚ್ಚೆಚ್ಚಿಗೆ ಮ್ಯಾಚು ಗೆಲ್ಲಿ, ಸೆಮಿಫೈನಲಿಗೆ ಹೋಗಲಿ, ಸೆಮಿಫೈನಲ್ ಗೆಲ್ಲಿ. ಹೋದ ವರ್ಷದ 2024ರ T20 world ಕಪ್ನಂತೆ ಒಂದು ಮ್ಯಾಚ್ ಸೋಲದೆ ಅಷ್ಟು ಮ್ಯಾಚ್ ಗೆದ್ದು ಚಾಂಪಿಯನ್ಸ್ ಟ್ರೋಫಿಯನ್ನು ಭಾರತ ಮರಳಿ ತರಲಿ. 2013ರಲ್ಲಿ ಭಾರತ ಗೆದ್ದಿತ್ತು, 17ರಲ್ಲಿ ಪಾಕಿಸ್ತಾನ ಗೆದ್ದಿತ್ತು. ಸೊ ಈ ಸಲ ಭಾರತ ಗೆದ್ದರೆ ಮತ್ತೆ ವಾಪಸ್ಸು ಒಂದು ಸಲ ಸೋತರು ಮತ್ತೊಂದು ಸಲ ಭಾರತಕ್ಕೆ ತಂದಂಗಾಗತ್ತೆ ಟ್ರೋಫಿಯನ್ನು ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಏನಾದ್ರು ತಪ್ಪಿದರೆ ಕ್ಷಮಿಸಿ. ಮತ್ತೊಮ್ಮೆ ಹೇಳ್ತೇನೆ, ಯಾರ್ಯಾರು ಇದುವರೆಗೆ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು. ಯಾಕಂದರೆ ನಾವು ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ತಲುಪತ್ತೆ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಜೈ ಹಿಂದ್, love you guys.